ನಾವಿವಾಗ ನಿಮಗೆ ಕರ್ನಾಟಕಒನ್ ಗ್ರಾಮಒನ್ ಕೇಂದ್ರಗಳಲ್ಲಿ ಹೇಗೆ ಪಾನ್ ಕಾರ್ಡ್ನ ನಾನು ಲಾಗಿನ್ ಮಾಡಿದ್ದೀನಿ. ಕರ್ನಾಟಕ ಒಂದು ಅದರಲ್ಲಿ ಪಾನ್ ಕಾರ್ಡ್ನ ಸರ್ವಿಸ್ನ ಆಯ್ಕೆ ಮಾಡಿ, ಅದರಲ್ಲಿ ಅಪ್ಲಿಕೇಶನ್ ನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಓಕೆ ಕೊಡಿ. ಅದರಲ್ಲಿ ಫಿಸಿಕಲ್ ಮೋಡ್ನ ನಾನು ತೋರಿಸ್ತಾ ಇದ್ದೀನಿ, ಸ್ಕ್ಯಾನ್ ಮಾಡಿ. ಅದರಲ್ಲಿ ಡಿಜಿಟ both physical and both physical and e PAN card ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಮೇಲ್ ಸೆಲೆಕ್ಟ್ ಸ್ಟೇಟಸ್ ಮೇಲೆ ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಿ. ಏಕೆಂದರೆ ನಾವು ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಬೇಕಾದ್ರೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಹೀಗೆ ನಮಗೊಂದು ರೆಫರೆನ್ಸ್ ನಂಬರ್ ಬರುತ್ತೆ, ಅದ್ರ ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಅಲ್ಲಿ ಅದರ ಒಂದು ಟೈಟಲ್ನ ನಾವು ಶ್ರೀಮತಿ ಶ್ರೀ ಅನ್ನೋದನ್ನ ಆಯ್ಕೆ ಮಾಡಬೇಕಾಗುತ್ತೆ. First name, last name, card ಮೇಲೆ ಯಾವ ರೀತಿ ನೇಮ್ ಬರಬೇಕು ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವೇನಾದ್ರು ನೇಮ್ ಚೇಂಜ್ ಮಾಡಿದ್ರೆ ಎಸ್ ಆರ್ ನೋ ಕೊಡಿ. ಇಲ್ಲಿ first name, last name, full name ಹಾಕಬೇಕಾಗುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ನ ಅವರ ಆಧಾರಲ್ಲಿರೋ ಹಾಗೆ ಸೆಲೆಕ್ಟ್ ಮಾಡಿಕೊಡಿ. ಇದು ಪೂರಾ ಆಧಾರಲ್ಲಿರೋ ಥರನೇ ನಾವು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಅವರ ಡೇಟ್ ಆಫ್ ಬರ್ತ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಅಡ್ರೆಸ್ ಕಮ್ಯುನಿಕೇಷನ್ನ ನಾವು ರೆಸಿಡೆನ್ಸಿ ಅಂತ ಕೊಡಬೇಕಾಗುತ್ತೆ. ರೆಸಿಡೆನ್ಸಿ ಸ್ಟೇಟನ್ನು ನಾವು ಯಾವುದಿರುತ್ತೆ ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇದು ಯಾವುದು ಆಫೀಸ್ ಸ್ಟೇ ಸ್ಟೇಟ್ ಆಗಲಿ, ರೆಸ್ಪಿಟೇಟಿವ್ ಸ್ಟೇಟ್ ಆಗಲಿ ನಾವು ಹಾಗೇ ಇರಲಿ, ಯಾವುದನ್ನು ಚೇಂಜ್ ಮಾಡಬೇಡಿ. ಆಧಾರ್ ನಂಬರ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಆಧಾರ್ ನಂಬರ್ನ ನಾವು ಎಂಟ್ರಿ ಮಾಡಿ ಆಧಾರಲ್ಲಿರೋ ಥರನೇ ನಾವೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಮತ್ತು ಆಧಾರ್ ನಂಬರ್ನ ರೀ ಎಂಟ್ರ್ ಮಾಡಿ ಆಧಾರಲ್ಲಿರೋ ಹಾಗೆ ಹೆಸರನ್ನು ಎಂಟರ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಡ್ರ ಎಲ್ಲ ಡಾಕ್ಯುಮೆಂಟ್ ಅಡ್ರೆಸ್ ಪ್ರೂಫ್ ಮಾತ್ರ ನಾವು ಸೆಲೆಕ್ಟ್ ಮಾಡಿ ಆಧಾರ್ ಅಂತ. ಅದಾದಮೇಲೆ ಇಲ್ಲಿ ನಮ್ಮ ಒಂದು ಕರ್ನಾಟಕಒನ್ ಲಾಗಿನ್ನಿಗೆ ಬರುತ್ತೆ, ಅಲ್ಲಿ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ಅದಾದಮೇಲೆ ಅಮೌಂಟನ್ನು ಹಾಕಿ ಆ್ಯಡ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕೊಡಿ, ಓಕೆ ಕೊಡಿ. ಓಕೆ ಕೊಡಿ. ರೀಡೈರೆಕ್ಟ್ ಆಗಿ ಮತ್ತೆ ನಮಗೆ ಪೇ ಪಾನ್ ಕಾರ್ಡ್ ಇದಕ್ಕೆ ಬರುತ್ತೆ. ಅಲ್ಲಿ ಡೆಮೋಕ್ರೆ ಮ್ಯಾಚ್ಡ್ ಅಂತ ಬಂದಿರುತ್ತೆ. ಆದಮೇಲೆ ರೆಫರೆನ್ಸ್ ನಂಬರ್ ಬಂತು, ಓಕೆ ಕೊಡಿ. ಅದಾದಮೇಲೆ ನೆಕ್ಸ್ಟ್ ಕೊಡಿ, ನೆಕ್ಸ್ಟ್ ಸ್ಟೆಪ್ ಕೊಡಿ. ಅದಾದಮೇಲೆ ಇಲ್ಲಿ ನಾವು ಅವರ ಕಮ್ಯುನಿಕೇಷನ್ ಇದನ್ನು ಹಾಕಬೇಕಾಗುತ್ತೆ. ಕಂಟ್ರಿ ಮತ್ತು ಕಂಟ್ರಿ ಕೋಡು ಮತ್ತು ಟೇ ಮೊಬೈಲ್ ನಂಬರು ಮತ್ತು ಇಮೇಲ್ I ಡಿನ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಯಾವ ಕಂಟ್ರಿ ಇದೆ ಆ ಕಂಟ್ರಿನ ಹಾಕಿ, ಅದರ ಕಂಟ್ರಿ ಕೋಡ್ನ ಹಾಕಿ ನಾವು ಇಲ್ಲಿ ನಿಮಗೆ ಅದ ಪಾನ್ ಕಾರ್ಡಲ್ಲಿ ಫಾದರ್ ನೇಮ್ ಬೇಕು ಅಂದರೆ ನೋ ಕೊಡಿ, ಅಲ್ಲಿ ಮೇಲ್ಗಡೆ ಫಾ ಮದರ್ ನೇಮ್ ಬೇಕು ಅಂದರೆ ಎಸ್ ಕೊಡಿ. ಫಾದರ್ ನೇಮನ್ನ ಇಲ್ಲಿ ಫಸ್ಟ್ ನೇಮ್ ಲಾಸ್ಟ್ ನೇಮ್ನ ಹಾಕಿ ಇದ್ದರೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರೆಸಿಡೆನ್ಷಿಯಲ್ ಅಡ್ರೆಸ್ ಕಮ್ಯುನಿಕೇಷನ್ ಬರುತ್ತೆ. ನಾವು ಅಡ್ರೆಸ್ನ ಹಾಕಿ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡಿ ತಾಲೂಕನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ತಾಲೂಕನ್ನ ಟೈಪ್ ಮಾಡಿ ತಾಲೂಕನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಎಲ್ಲ. ಅದಾದಮೇಲೆ ಪಿನ್ ಕೋಡ್ನ ಹಾಕಬೇಕಾಗುತ್ತೆ ನಾವು. ಅದಾದಮೇಲೆ ಇಲ್ಲಿ ನೀವು ಇನ್ಕಮ್ ಸೋರ್ಸ್ ಬಗ್ಗೆ ಹಾಕಬೇಕಾಗುತ್ತೆ, ಯಾವ್ದು ಬೇಕು ಅದನ್ನ ಟಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಇಲ್ಲಿ ಕೋಡ್ ಬರುತ್ತೆ. ಅದಾದಮೇಲೆ ಕೆಳಗಡೆ ಬಂದು ನಾವು ಹರ್ಸೆಲ್ಫ್ ಹಿಮ್ಸೆಲ್ಫ್ ಹರ್ಸೆಲ್ಫ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಅದಾದಮೇಲೆ ವೆರಿಫಿಕೇಷನ್ ಪ್ಲೇಸನ್ನು ನಾವಿಲ್ಲಿ ಹಾಕ್ಬೇಕು. ಇಲ್ಲಿ ಅರ್ಸೆಪ್ ಇನ್ಸೆಪ್ ತೆಗೆದ ತಕ್ಷಣ ನಾವು ನೇಮನ್ನು ತಗೊಳುತ್ತೆ. ಅದೇ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಅಕ್ನಾಲಜ್ಮೆಂಟ್ ಬರುತ್ತೆ. ಅಕ್ನಾಲಜ್ಮೆಂಟ್ ಫಾರಮ್ನ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ಒಂದು ಈ ರೀತಿ ಅಕ್ನಾಲಜ್ಮೆಂಟ್ ನಮಗೆ ಇದಾದಮೇಲೆ ಫಾರಮನ್ನು ಪ್ರಿಂಟ್ ಕೊಟ್ಕೊಳ್ಳಿ. ಇದು ಎಲ್ಲ ಡೀಟೇಲ್ಸು ಕೂಡ ಇದರಲ್ಲಿ ನಾವು ಏನು ಫಿಲ್ ಮಾಡಿರ್ತೀವೋ ಅದು ಚೆಕ್ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ನಾವು ಇದಕ್ಕೊಂದು ಎರಡು ಫೋಟೋ ಮತ್ತು ಸಿಗ್ನೇಚರ್ನ ಹಾಕ್ಬಿಟ್ಟು ಇಲ್ಲಿ ಸಿಗ್ನೇಚರ್ ಹಾಕಬೇಕಾಗುತ್ತೆ. ನಾವಿಲ್ಲಿ ಫೋಟೋ ಇಲ್ಲಿ ರೈಟ್ ಸೈಡ್ ಲೆಫ್ಟ್ ಸೈಡ್ ಇರೋವಂಥ ಫೋಟೋಕ್ಕೆ ಫೋಟೋ ಮೇಲೆ ಸಿಗ್ನೇಚರು, ರೈಟ್ ಸೈಡ್ ಕೆಳಗಡೆ ಬಾಕ್ಸಲ್ಲಿ ಸಿಗ್ನೇಚರು, ಮತ್ತು ಹಿಂದ್ಗಡೆ ಒಂದು ಡಿ ಸಿಗ್ನೇಚರ್ ಇರುತ್ತೆ. ಮೂರು ಸಿಗ್ನೇಚರ್ ಆಧಾರ್ ಮೇಲೆ ಸಿಗ್ನೇಚರ್ ಹಾಕಿ ನಾವು ಇದನ್ನು ಸ್ಕ್ಯಾನ್ ಮಾಡಿ ಟೂ ಹಂಡ್ರೆಡ್ ಡಿ ಪಿ ಒಳಗಡೆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಮತ್ತು ಇವ ಪಾನ್ ಕಾರ್ಡ್ ಲಾಗಿನಿಗೆ ಬಂದು ಅಪ್ಡೇಟ್ ಡಾಕ್ಯುಮೆಂಟ್ ಅಪ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ರಾಪ್ ಅಂತ ಕೊಟ್ರಿ ಡೈರೆಕ್ಟ್ ನೀವು ಫೋಟೋ ಎಲ್ಲ ಇಲ್ಲೇ ಕ್ರಾಪ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೋದು. ನಾನು ನಿಮಗೆ ತೋರಿಸ್ತೀನಿ. ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇಲ್ಲಿಗೆ. ಅಪ್ಲೋಡ್ ಮಾಡಿದ್ಮೇಲೆ upload P D F file ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಕೂಡ ನಾವು ಫಾ ಎಷ್ಟು ಫಾ ಫಾರಮ್ಗಳನ್ನು ಅಪ್ಲೋಡ್ ಮಾಡಿರ್ತೀವಿ ಅಷ್ಟು ಕೂಡ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಅದರಲ್ಲಿ ನಾವು ಫೋಟೋನ ಕ್ರಾಪ್ ಇಲ್ಲೇ ಮಾಡ್ಬೋದು. ಕ್ರಾಪ್ ಇದನ್ನು ಫೋಟೋ ತಗೊಂಡು ಈ ರೀತಿ ಎಲ್ಲ ಸಿಗ್ನೇಚರ್ ಮಾಡಿಸಿರ್ಬೇಕಾಗುತ್ತೆ ಈ ಫೋಟೋ ಮತ್ತು ಈ ರೀತಿ. ಅದಾದಮೇಲೆ ಕ್ರಾಪ್ ಮೇಲೆ ಕ್ರಾಪ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ನೇಚರ್ ಯಾವ್ದು ಬೇಕು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ ಕ್ರಾಪ್ ಮಾಡಿ. ಕ್ರಾಪ್ ಇಮೇಜ್ ಮೇಲೆ ಟಿಕ್ ಮಾಡಿ. ಅದಾದಮೇಲೆ ಫೋಟೋನ ಇಲ್ಲಿರೋಂಥ ಬಾಕ್ಸಿಗೆ ಮತ್ತು ಸಿಗ್ನೇಚರ್ನು ಇಲ್ಲಿರೋಂಥ ಬಾಕ್ಸಿಗೆ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಪಿಕ್ಚರ್ ಆ್ಯಂಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ವೆಲ್ ಡನ್ ಸಕ್ಸಸ್ಫುಲಿ ಅಪ್ಲೋಡೆಡ್ ಅಂತ ಬರುತ್ತೆ. ಈ ರೀತಿ ಇಲ್ಲಿಗೆ ಇದು ಇಷ್ಟು ಪಾನ್ ಕಾರ್ಡ್ ಅರ್ಜಿಯನ್ನು ಸಲ್ಲಿಸ.